ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Adhya kannada vlogsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಬಳ್ಳಾರಿಲಿರುವಂತಹ ಕನಕದುರ್ಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಇದು ನೋಡಿ ಬಳ್ಳಾರಿಯ ಕೋಟೆ. ನಾವು ಹೋಗುವಾಗ ಇದನ್ನು ಕೂಡ ಶೂಟ್ ಮಾಡ್ಕೊಂಡ್ವಿ. ಹಾಗೆ ಹತ್ತಿರ ಹೋಗ್ಲಿಕ್ಕಾಗಲ್ಲ, ಇಲ್ಲಿಂದನೇ ಶೂಟ್ ಮಾಡಿದ್ದೀವಿ. ಇವಾಗ ನಾವು ಟೆಂಪಲಿಗೆ ಬಂದು ಮುಟ್ಟಿದ್ವಿ. ಇಲ್ಲಿ ನಮಗೆ ಎಂಟ್ರೆನ್ಸಲ್ಲೇ ದುರ್ಗಾದೇವಿ ಪ್ರತಿಮೆ ಕಾಣಿಸುತ್ತೆ. ಫ್ರೆಂಡ್ಸ್, ನಾವು ಇವಾಗ ದೇವಸ್ಥಾನದ ಎದುರುಗಡೆನೆ ಬೈಕನ್ನು ಪಾರ್ಕ್ ಮಾಡಿದ್ವಿ. ಹಾಗೇನೆ ಇಲ್ಲಿ ಉಡಿ ಸಾಮಾನು ತಗೊಳ್ಳಿಕ್ಕಂತ ಈ ಹಣ್ಣುಕಾಯಿ ಶಾಪ್ ಹತ್ರ ಬಂದಿದ್ದೀವಿ. ಹಾಗೇನೆ ಇಲ್ಲಿ ನಾವು ಹಣ್ಣುಕಾಯಿ ಮತ್ತು ಉಡಿ ಸಾಮಾನನ್ನು ತಗೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ.
ಫ್ರೆಂಡ್ಸ್, ನಾವಿವಾಗ ಪೂಜೆ ಮಾಡಿಸ್ಲಿಕ್ಕೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ.
ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನದ ಮಹಾದ್ವಾರದ ಹತ್ರ ಬಂದಿದ್ದೀವಿ. ಹಾಗೇನೇ ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ಇದಕ್ಕೆ ನಾಲ್ಕು ಕಡೆಯಿಂದನೂ ಗೋಪುರ ಇದೆ. ಹಾಗೇನೇ ಇದು ಬಳ್ಳಾರಿ ಜಿಲ್ಲೆಯ ಒಂದು ಶಕ್ತಿ ದೇವತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೊಂದು ಪುಷ್ಕರಣಿ ಇದೆ. ಇದರಲ್ಲಿ ಎಂಥ ಬೇಸಿಗೆಯಲ್ಲೂ ಕೂಡ ನೀರಿರುತ್ತೆ. ಹಾಗೇನೆ ನೀವು ಇಲ್ಲಿ ಆಮೆ ಮತ್ತೆ ಮೀನನ್ನು ನೋಡ್ಬೋದು. ನಾವು ಕೂಡ ಇಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ಕೊಂಡು ಇವಾಗ ದೇವರ ದರ್ಶನವನ್ನು ಮಾಡಲಿಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇಲ್ಲಿ ಮೊಬೈಲ್ ಅಲೌ ಇಲ್ಲದ್ರಿಂದ ನಾವು ಒಳಗಡೆ ಶೂಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮಗೆ ದೇವರ ಫೋಟೋವನ್ನು ನಾವು ಇಲ್ಲಿ ಹಾಕಿದ್ದೀವಿ, ನೀವು ಇದರಲ್ಲೇ ನೋಡ್ಕೋಬಹುದು. ಫ್ರೆಂಡ್ಸ್, ಇಲ್ಲಿ ನೋಡಿ, ಇವರು ಅಂಬಾಭವಾನಿ ಮಾಲೆ ಕೂಡ ಹಾಕಿದ್ದಾರೆ.
ಫ್ರೆಂಡ್ಸ್, ನಾವಿವಾಗ ಪೂಜೆನೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಪೂಜೆ ತುಂಬಾನೇ ಚೆನ್ನಾಗಾಯ್ತು. ಹಾಗೆ ದೇವ್ರ ದರ್ಶನ ಕೂಡ ಚೆನ್ನಾಗಾಯ್ತು. ದರ್ಶನ ಮಾಡಿ ತುಂಬಾನೇ ಖುಷಿ ಆಯ್ತು ನಮ್ಗೆ.
ಫ್ರೆಂಡ್ಸ್, ಇಲ್ಲಿ ದೇವ್ರ ದರ್ಶನವೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಇಲ್ಲಿ ರೋಡ್ ಸೈಡಲ್ಲಿ ಗಿಡಗಳನ್ನು ಎಲ್ಲ ಇಟ್ಕೊಂಡಿದ್ರು, ಹೂವಿನ ಗಿಡ ಎಲ್ಲ ಇತ್ತು. ಹಾಗೇನೆ ನಾವು ತಗೊಳ್ಳೋಣ ಅಂತ ಇವಾಗ ಇಲ್ಲಿ ಇಳ್ಕೊಂಡ್ವಿ. ನಾವು ಒಂದ್ ಎರಡು ಗಿಡ ಕೂಡ ತಗೊಂಡಿದ್ದೀವಿ.
ಫ್ರೆಂಡ್ಸ್, ಇವಾಗ ಮನೆಗೆ ಬರ್ತಿರ್ಬೇಕಾದ್ರೆ ರಸ್ತೆ ಸೈಡಲ್ಲಿ ಈ ಥರ ಬುಲ್ ಸ್ಟ್ಯಾಚು ಇತ್ತು. ಇದು ಎರಡಿದೆ. ಹಾಗೇನೆ ಇಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ವಿಡಿಯೋ ಮತ್ತು ಫೋಟೋನೆಲ್ಲ ತಗೊಂಡ್ವಿ. ಹಾಗೆ ಇದು ತೋರಣಗಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಇವಾಗ ಫೋಟೋಸ್ನೆಲ್ಲ ತಗೊಂಡು ಇವಾಗ ಮನೆಗೆ ಬಂದ್ವಿ.
ಫ್ರೆಂಡ್ಸ್, ನಾವು ಟೆಂಪಲ್ಗೆ ಹೋಗಿ ಇವಾಗ ಅಷ್ಟೇ ಬಂದ್ವಿ. ಹಾಗೆಯೇ ನಾನು ಯಾವ ಫೋಟೋನ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ನಾವು ಇದು ಎರಡು ಗಿಡ ತೊಗೊಂಡಿದ್ವಿ. ಒಂದು ಸೇವಂತಿಗೆ ಗಿಡ ತೊಗೊಂಡಿದ್ದೀನಿ ಈ ಥರದ್ದು. ಇದಕ್ಕೆ 100 ರೂಪಾಯಿ ಕೊಟ್ವಿ ನಾವು. ತುಂಬ ಕಾಸ್ಟ್ಲಿ. ನಮಗೆ ಇದು ತುಂಬ ಇಷ್ಟ ಆಯಿತು, ಇದೊಂದು ತೊಗೊಂಡ್ವಿ. ಆಮೇಲೆ ನೆಕ್ಸ್ಟು ಇದೊಂದು ತೊಗೊಂಡೆ. ಇದರಲ್ಲಿ ನೋಡಿ ಡಬಲ್ ಕಲರ್ ಇದೆ, ಒಂದು ಪಿಂಕು ಮತ್ತು ಸ್ವಲ್ಪ ಆರೆಂಜ್ ಅನಿಸುತ್ತೆ, ರೆಡ್ ಕಲರ್. ಇದೊಂದು ತೊಗೊಂಡಿದ್ದೀನಿ. ಇಲ್ಲಿ ಬಿಸಿಲೇ ಇಲ್ಲ, ಆದರೂ ನೋಡಬೇಕು ಆಗುತ್ತೆ ಇಲ್ವೋ ಗೊತ್ತಿಲ್ಲ ಗಿಡ, ನೋಡೋಣ. ಇದೆರಡು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇದೊಂದು ಬಂಡಿ ತೊಗೊಂಡೆ, ಇದು ಕಬ್ಬಿಣದ್ದು. ಇದು ತುಂಬ ಚೆನ್ನಾಗಿದೆ. 250 ರೂಪಾಯಿ ಕೊಟ್ವಿ ನಾವು. ಇದು ತುಂಬ ಗಟ್ಟಿ ಇದೆ, ಅಡುಗೆಗೆಲ್ಲ ತುಂಬ ಚೆನ್ನಾಗಿ. ಓಕೆ ಫ್ರೆಂಡ್ಸ್, ನಿಮಗೆ ಇವತ್ತಿನ ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ ನಾನು. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗು ಇಲ್ಲೇ ಎಂಡ್ ಮಾಡ್ತೀನಿ. Okay, bye.